ಜೂನ್ ಜುಲೈ ತಿಂಗಳಲ್ಲಿ ಬಿತ್ತಿದ್ದ ತೊಗರಿಬೇಳೆ ಅಕ್ಟೋಬರ್ ನವೆಂಬರ್ ತಿಂಗಳಲ್ಲಿ ಹೂವು ಹಿಡಿಯುವುದು ಶುರುವಾಗುತ್ತೆ. ತೊಗರಿಬೇಳೆಯಲ್ಲಿ ಹೂವು ಹಿಡಿಯುವುದು ಶುರುವಾದರೆ 3-4 ರಕವಾದ ಕೀಟಗಳು ಬೆಳೆಯನ್ನು ಆಕ್ರಮಣೆ ಮಾಡಬಹುದು. ಒಂದು ಮರುಕ ಮಚ್ಚಗಳ ಕೀಟ, ಎರಡು ಹಸಿರು ಹುಳ ಮತ್ತು ಲದ್ದೆ ಹುಳ, ಮೂರು ಕಾಯಲ್ಲಿ ಮೊಟ್ಟೆಗಳು ಹಾಕುವ ಈ ನೊಣೆ, ಅದರದಿಂದ ಬರುವ ಈ ನುಸಿ ಹುಳಗಳು. ಈ ಹುಳಗಳನ್ನು ಒಂದೊಂದು ಏರಿಯಾದಲ್ಲಿ ಬೇರೆ ಬೇರೆ ಹೆಸರುದಿಂದ ಕರೀತಾರೆ. ನಿಮ್ಮ ಏರಿಯಾದಲ್ಲಿ ಈ ಹುಳಗಳನ್ನು ಏನಂತಾರೋ ಅನ್ನುವುದು ಕಾಮೆಂಟ್ ಮಾಡಿ ತಿಳಿಸಿ. ಮೊದಲನವ 30ದಿಂದ 65 ದಿನಗಳಲ್ಲಿ ತೊಗರಿ ಬೆಳೆಯನ್ನು ಆಕ್ರಮಣೆ ಮಾಡುವ ಹುಳ ಈ ಮರುಕ ಮಚ್ಚಗಳ ಹುಳ. ಈ ಹುಳನ್ನು ನಮ್ಮ ಏರಿಯಾದ ರೈತರು ಬಹಳ ರಕವಾದ ಹೆಸರಲ್ಲೇ ಕರೀತಾರೆ. ಗೂಡು ಹುಳ, ಎಲೆ ಸುತ್ತುವ ಕೀಟ, ಮರುಕ ಮಚ್ಚಗಳ ಹುಳ, ಈ ರೀತಿ ಬೇರೆ ಬೇರೆ ಹೆಸರದಿಂದ ಕರೀತಾರೆ. ಈ ಹುಳಗಳಿಗೆ ಅನುಕೂಲವಾದ ವಾತಾವರಣ ಮಳೆ, ಚಳಿ, ತೇವು ಜಾಸ್ತಿ ಆಗಿ ಇದ್ದಾಗ ಈ ಹುಳಗಳು ಅದರ ಸಂಖ್ಯೆಯನ್ನು ಜಾಸ್ತಿ ಮಾಡ್ಕೋತವೆ. ಮುಂದಾಗಿ ಈ ಹುಳಗಳು ತೊಗರಿ ಬೆಳೆಯಲ್ಲಿ ಹೊಸದಾಗಿ ಬಂದ ಎಲೆಗಳನ್ನು ಆಕ್ರಮಣೆ ಮಾಡಿ ಎಲೆಗಳ ಸಹಾಯದಿಂದ ಒಂದೊಂದು ಗೂಡು ಕಟ್ಟಿ ಅಲ್ಲೇ ಇರ್ತವೆ. ಮೊದಲನೇ 35ದಿಂದ 65 ದಿನಗಳಲ್ಲಿ ಈ ಹುಳಗಳಿಂದ ಇರುವ ನಷ್ಟ ಕಮ್ಮಿ ಇರುತ್ತೆ. ಸ್ವಲ್ಪ ಜನ ರೈತರು ಈ ಹುಳಗಳ ಸಂಖ್ಯೆ ಜಾಸ್ತಿ ಆಗದಂತೆ ನೋಡಿಕೊಳ್ಳಲು ಮದ್ದು ಸಿಂಪಡಿಸ್ತಾರೆ. ಇನ್ನೂ ಸ್ವಲ್ಪ ಜನ ರೈತರು ಈ ಹುಳಗಳನ್ನು ಹೂವು ಹಿಡಿಯುವ ಸಮಯಕ್ಕೆ ನೋಡೋಣ ಅಂತ ಬಿಟ್ಟು ಬಿಡ್ತಾರೆ. ಅದರ ನಂತರ 85ದಿಂದ 95 ದಿನದ ಹಂತಿನಲ್ಲಿ ಹೂವು ಬರುವುದು ಶುರುವಾದ ಮೇಲೆ 3-4 ರಕವಾದ ಹುಳಗಳು ತೊಗರಿ ಬೆಳೆಯನ್ನು ಆಕ್ರಮಣೆ ಮಾಡಬಹುದು. ಮುಂದೆ ಈ ರೆಕ್ಕೆ ಹುಳ ಎಲೆಗಳ ಮೇಲೆ ಇನ್ನು ಹೂವಿನಲ್ಲಿ ಮೊಟ್ಟೆಗಳು ಹಾಕಿ ಹೋಗ್ತವೆ. ಸ್ವಲ್ಪ ದಿನದ ಅನಂತರ ಆ ಮೊಟ್ಟೆಗಳು ಹುದುಗಿ ಈ ರೀತಿ ಹುಳಗಳು ಆಗಿ ಬೆಳೆಯನ್ನು ನಾಶ ಮಾಡುವುದು ಶುರು ಮಾಡಬಹುದು. ಒಂದು ಕಾಯಿ ಒಳಗಡೆ ಇರುವ ಈ ಹುಳಗಳು, ಅವು ಕಾಯಿ ಒಳಗಡೆ ಇರುವ ಬೀಜಗಳನ್ನು ತಿಂದು ಬೆಳೆಯನ್ನು ನಾಶ ಮಾಡಲು ಪ್ರಯತ್ನ ಮಾಡ್ತವೆ. ಎರಡು, ನಿಮಗೆ ಎಲ್ಲ ರೀತಿಯ ಬೆಳೆಗಳಲ್ಲಿ ಕಾಣುವ ಈ ಹಸಿರು ಹುಳ ಇನ್ನು ಲದ್ದೆ ಹುಳ ಎಲೆಗಳನ್ನು ಇನ್ನು ಕಾಯಿಗಳನ್ನು ತಿಂತವೆ. ಮೂರು, ಈ ಮಚ್ಚಗಳ ಹುಳ. ಮೊದಲನೇ ದಿನಗಳಲ್ಲಿ ಈ ಹುಳಗಳು ಎಲೆಗಳನ್ನು ತಿಂತವೆ. ಆ ಹೂವು ಕಾಯಿ ಆಗುವ ಸಮಯಕ್ಕೆ ಕಾಯಿಗಳನ್ನು ತಿಂದು ಬೆಳೆಯನ್ನು ನಾಶ ಮಾಡಲು ಪ್ರಯತ್ನ ಮಾಡ್ತವೆ. ಹೂವು ಇನ್ನು ಕಾಯಿ ಒಳಗಡೆ ಇರುವ ಮೊಟ್ಟೆಗಳನ್ನು ನಾಶ ಮಾಡಲು ನೀವು ಬಳಸಬೇಕಾದ ಮದ್ದುಗಳು ಪ್ರೊಫೆನೋಫಾಸ್ ಇನ್ನು ಬೇವಿನ ಎಣ್ಣೆ ರೀತಿಯ ಮದ್ದುಗಳು. ಎಲೆಗಳ ಮೇಲೆ ಇನ್ನು ಕಾಯಿ ಮೇಲೆ ಈ ರೀತಿಯ ರಂಧ್ರಗಳು ಕಂಡಾಗ ನೀವು ಬಳಸಬೇಕಾದ ಮದ್ದುಗಳು ಇಮಾಮೆಕ್ಟಿನ್ ಬೆಂಜೋಯೇಟ್, ನೋವಲ್ಯುರಾನ್, ಇಂಡಾಕ್ಸೋಕಾರ್ಬ್, ಡೆಲ್ಟಾಮೆಥ್ರಿನ್, ಕ್ಲೋರಾಂಥ್ರನಿಲಿಪ್ರೋಲ್ ರೀತಿಯ ಮದ್ದುಗಳು. ಈಗ ತೊಗರಿಯ ಮಾರ್ಕೆಟ್ ಬೆಲೆ ಅಂದಾಜಾಗಿ 7,500ದಿಂದ 9,500ವರೆಗೂ ನಡೀತಾ ಇದೆ. ಈ ವರ್ಷ ಮಾರ್ಕೆಟ್ ಬೆಲೆ ಇದೇ ರೀತಿ ಇದ್ದರೂ ಹೆಚ್ಚಾದರೂ ತೊಗರಿ ಬೆಳವಣಿಗೆ ಮಾಡಿದ್ದ ರೈತರು ಲಾಭ ಸಾಧಿಸಬಹುದು. ಇನ್ನೂ ಈ ರೀತಿಯ ಕೃಷಿ ಮಾಹಿತಿ ತಿಳಿದುಕೊಳ್ಳಲು ನಮ್ಮ Mohan Agri Mall ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.